ಸರ್, ಈಗ ಒಂದು ಎಕರೆಗೆ ನಾನು ಮಾಡಿದ್ದೀನಿ ಅಂತಂದರೆ ಒಂದೆಷ್ಟು ಆದಾಯ ಅಂತ ಮಾಡ್ಬೋದು ಖರ್ಚು ಕಳೆದು?
ಸರ್ ನೋಡಿ, ಕ್ಯಾಲ್ಕುಲೇಟಿವ್ ಆಗಿ ಹೇಳ್ಬೇಕಂತಂದಾಗ ನೀವೊಂದು ಎಕರೆಗೆ ನೀವೊಂದು 1500 ಪ್ಲಾಂಟ್ಸ್ ಹಾಕ್ತೀರ ಅಂತ ಅಂದ್ಕೊಳ್ಳಿ. ಆ್ಯಕ್ಚುಲಿ 1800ವರೆಗೂ ಆಗ್ಬೋದು. Okay, you keep it 1500. ಅದರಲ್ಲಿ ನೀವೇನಾಗುತ್ತೆ, 1 kg ಇಂದ ಶುರು ಮಾಡ್ಕೊಳ್ಳಿ. 1 kg ಅಂದರೆ 1.5 ಟನ್ ಆಗುತ್ತೆ. 1500 ಪ್ಲಾಂಟ್ಸಲ್ಲಿ ಒಂದು 10% ತೆಗೆದುಬಿಡಿ, ಇನ್ ಕೇಸ್ ಏನೋ ಪ್ರಾಬ್ಲಮ್ ಆಗಿ ಹೋಗ್ಬೋದು. 1400 ಗಿಡ ಇಟ್ಕೊಳ್ಳಿ, ಬೇಡ 1000 ಪ್ಲಾಂಟ್ಸ್ ಅಂದ್ಕೊಳ್ಳಿ. ಅದರಲ್ಲಿ ನಿಮ್ಗೇನಾಗುತ್ತೆ, ಒಂದೊಂದು kg ಅಂದರೂ ನಿಮ್ಗೆ 1 ಟನ್ ಆಯಿತು. 1 ಟನ್ ನಿಮಗೆ ಪ್ರೀಮಿಯಂ ಈ ಥರ ಕ್ವಾಲಿಟಿ ಬಂತು ಅಂದರೆ 1 kg 1,500, ಅಂದರೆ 1200ರಿಂದ 1500ವರೆಗೂ 1 kg ಹೋಗುತ್ತೆ ಮಾರ್ಕೆಟಲ್ಲಿ. ಸ್ವಲ್ಪ ಅಂದರೆ ಸ್ಮಾಲ್ ಸೈಜ್ ಬಂದಾಗ ನಿಮಗೊಂದು 800 ರೂಪಾಯಿ ತನಕ ಹೋಗುತ್ತೆ. ಲೆಕ್ಕ ಹಾಕ್ಕೊಳ್ಳಿ, 1000 kg into ನಿಮಗೆ 1500 ರೂಪಾಯಿ ಅಂದ್ರೂ ಭಾಳ ದೊಡ್ಡ ಹ್ಯೂಜ್ ಇನ್ಕಮ್ ಬರುತ್ತೆ ಅಲ್ವಾ? ಇಷ್ಟು ಇನ್ಕಮ್ ಯಾವುದ್ರಲ್ಲಿ ಬರುತ್ತೆ? ಅದು ಹಾಕಿದ ತಕ್ಷಣ ಇನ್ನೊಂದು ಬೇರೆ ಬೆಳೆಗಳ ಥರ 2 ವರ್ಷ 3 ವರ್ಷ ಕಾಯೋ ಅವಶ್ಯಕತೆ ಇಲ್ಲ, ಇಮಿಡಿಯೇಟ್ ಬರುತ್ತೆ. ಯಾವುದೇ ಇಂಟ್ರೆಸ್ಟೆಡ್ ರೈತರು, ಫಾರ್ಮರ್ಸು ನಮ್ಮ ಜೊತೆ ಸೇರಿ, ನಮ್ಮ ಕಂಪನಿ ಜೊತೆ ಸೇರಿ ನಾವು ಬ್ಲೂಬೆರಿ ಫಾರ್ಮಿಂಗ್ ಮಾಡ್ತೀವಿ ಅಂತಂದಾಗ ಅವರಿಗೆ ಕ್ವಾಲಿಟಿ ಪ್ಲಾಂಟ್ಸ್ನ ಪ್ರೊವೈಡ್ ಮಾಡ್ತೀವಿ. ಅದೊಂದೇ ಅಲ್ಲ, ಕ್ವಾಲಿಟಿ ಪ್ಲಾಂಟ್ ಮೆಟೀರಿಯಲ್ಸ್ ಅಂದರೆ ಅದಕ್ಕೆ ಏನೇನು ಫರ್ಟಿಲೈಸರ್ಸ್ ಬೇಕು ಪ್ಲಾಂಟೇಷನ್ ಮಾಡ್ತಕ್ಕಂಥ ಸಮಯದಲ್ಲಿ, ಆ ಟೈಮಲ್ಲಿ ನಮ್ಮದು ಡಾಕ್ಟರ್ ಬೆರಿ ಪ್ರೋಮಿಕ್ಸ್ ಅಂತ ಬರುತ್ತೆ. ಅದು ಪ್ಲಾಂಟೇಷನ್ ಮಾಡಬೇಕಂದ್ರೆ ಈ ಥರ ಬರುತ್ತೆ. ಸೊ ಅದನ್ನು ಹಾಕ್ಬಿಟ್ಟು ಪ್ಲಾಂಟೇಷನ್ ಮಾಡೋದ್ರಿಂದ ಆ ಸಾಯಿಲ್ pH ಕಡಿಮೆ ಮಾಡುತ್ತೆ. ಆಲ್ರೆಡಿ ಹೇಳಿದ್ದೀನಿ. ಇನ್ ಕೇಸ್ ನಿಮ್ಮ ಜಮೀನು ಕರೆಕ್ಟಾಗಿ 5.5 ಇತ್ತು pH ಅಂದರೆ ಡಾಕ್ಟರ್ ಬೆರಿ ಹಾಕೋ ಅವಶ್ಯಕತೆನೇ ಇರೋದಿಲ್ಲ. ಯಾವಾಗ pH ಜಾಸ್ತಿ ಇರುತ್ತೋ ಆವಾಗ ಅದನ್ನು ಬಳಸಬೇಕಾಗತ್ತೆ. ಓಕೆನಾ? ಸೊ ಇದು ಪ್ಲಾಂಟ್ ಇರ್ಬೋದು, ಪ್ಲಾಂಟ್ ಮೆಟೀರಿಯಲ್ ಇರ್ಬೋದು. ಮತ್ತು ನಮ್ಮ ಸಂಸ್ಥೆ ಕಡೆಯಿಂದ ಎಕ್ಸ್ಪರ್ಟ್ಸ್ ಇರ್ತಾರೆ. ಅವ್ರು ಪ್ಲಾಂಟೇಷನ್ ಆದಮೇಲೆ ಪ್ರತಿಯೊಂದು ತಿಂಗಳು ಒಂದು ಸಲ ವಿಸಿಟ್ ಮಾಡ್ತಾರೆ. ಯಾಕೆಂದರೆ ಅವ್ರಿಗೇನು ಗೊತ್ತಿರೋದಿಲ್ಲ. ಸೊ ಅದು ನಾವು ಖಂಡಿತ ಅವ್ರಿಗೆ ಮಾಹಿತಿ ಕೊಡಲೇಬೇಕಾಗತ್ತೆ. ವಿಸಿಟ್ ಮಾಡಿ ಆರ್ಚರ್ಡಲ್ಲಿ ಏನಾದ್ರು ಬದಲಾವಣೆ ಆಗಿದೆಯಾ, ನ್ಯೂಟ್ರಿಷನ್ ಪರ್ಫೆಕ್ಟಾಗಿ ಕೊಡ್ತೀರಾ, ಪ್ಲಾಂಟ್ ಗ್ರೋತ್ ಕರೆಕ್ಟಾಗಿದೆಯಾ, ಏನಾದ್ರು ಡಿಸೀಸಸ್ ಬರ್ತಿದೆಯಾ, ಡಿಸೀಸಸ್ ಬರ್ತಿದ್ರೆ ಅಲ್ಲೇ ಅವ್ರಿಗೆ ಸೊಲ್ಯೂಷನ್ ಕೊಡ್ತಕ್ಕಂಥದ್ದು, ಈ ಥರ ಒಂದು ಕನ್ಸಲ್ಟೇಷನ್ ಕೂಡ ಕೊಡ್ತೀವಿ. ಯಾಕಂದರೆ ಇದು ಹೊಸ ಬೆಳೆ, ಅವ್ರಿಗೇನು ಗೊತ್ತಿರೋದಿಲ್ಲ. ಖಂಡಿತ ಅದು ನಾವು ಹೆಲ್ಪ್ ಮಾಡಲೇಬೇಕಾಗುತ್ತೆ. ಎಲ್ಲಿವರೆಗೂ ಒಂದು 6 months fruit ಬರೋವರೆಗೂ ಅವ್ರ ಜೊತೆ ಇರ್ತೀವಿ. ಅದಾದಮೇಲೆ ಅವ್ರಿಗೆಲ್ಲ ಹೇಳ್ಕೊಡ್ತೀವಿ, ಅದನ್ನು ಅವ್ರು ಕಂಟಿನ್ಯೂ ಮಾಡ್ಕೊ.
ಸರ್, ಈಗ ನಿಮ್ಮಲ್ಲಿ ಸಸಿಗಳು ಬೇಕು ಅಂತಂದರೆ ಯಾವ್ಯಾವ ಹಂತದಲ್ಲಿರೋ ಸಸಿಗಳು ಮತ್ತು ಯಾವ್ಯಾವ ವೆರೈಟಿಗಳು ಏನು ರೇಟಲ್ಲಿ ಸಿಗ್ತಿದ್ದಾವೆ?
ಸಿ ಸರ್, ಆ್ಯಕ್ಚುಲಿ ವೆರೈಟಿ ಭಾಳಷ್ಟು ಬರುತ್ತೆ. ಬಟ್ ನಾನು ಜನರಲಾಗಿ ಪ್ರೈಸ್ನ ಹೇಳ್ತೀನಿ, ಅಂದರೆ ಜನರಲ್ ಪ್ರೈಸ್ನ ಹೇಳ್ತೀನಿ. ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಸ್ಮಾಲ್ ಪ್ಲಾಂಟ್ಸ್ ಬರುತ್ತೆ, ಚಿಕ್ಕ ಗಿಡ, ಅದು ನಿಮಗೆ 360 ರುಪೀಸ್ ಆಗುತ್ತೆ. ಅದು ನಿಮಗೆ ಫ್ರೂಟ್ ಬರಬೇಕಂದ್ರೆ ಸುಮಾರು 1.5 ಇಯರ್ ಆಗುತ್ತೆ, ಟೈಮ್ ತೊಗೊಳುತ್ತೆ. ಇನ್ನೊಂದು ಸ್ಟಿಲ್ ಮೆಚೂರ್ಡ್ ಪ್ಲಾಂಟ್ ಇರುತ್ತೆ, ಅದು ನಿಮಗೆ 650, ಬಲ್ಕಲ್ಲಿ ತೊಗೊಂಡಾಗ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ, ಇಲ್ಲ ಅಂತೇನಿಲ್ಲ, ಅಷ್ಟಾಗುತ್ತೆ. ಅದಾದ ನಂತರ ನಿಮಗೆ ಮೆಚೂರ್ಡ್ ಪ್ಲಾಂಟ್ ಬರುತ್ತೆ, ಫುಲ್ಲಿ ಮೆಚೂರ್ಡ್, ಇಷ್ಟಿರುತ್ತೆ, ಫ್ರೂಟ್ ಇರುತ್ತೆ, ಫ್ಲವರಿಂಗ್ ಇರುತ್ತೆ, ಅದು ಒಂದು 2500ವರೆಗೂ ಬರುತ್ತೆ. ನಾವು ಜನರು ರೆಫರ್ ಮಾಡೋದೇನಪ್ಪ ಅಂದರೆ ರೈತರಿಗೆ ಒಂದು ಮೀಡಿಯಮ್ ಕ್ವಾಲಿಟಿ ತೊಗೊಳ್ಳಿ, ಆದರೆ ಮೆಚೂರ್ಡ್ ಆಗಿರ್ತಕ್ಕಂಥ ತೊಗೊಂಡ್ರೆ ಅದು ಸಸ್ಟೈನಬಿಲಿಟಿ ಜಾಸ್ತಿ ಇರುತ್ತೆ, ಅಂದರೆ ಮೋರ್ಟಾಲಿಟಿ ಕಡಿಮೆ ಆಗುತ್ತೆ, ಪ್ಲಾಂಟ್ಸ್ ಸಾಯ್ತಕ್ಕಂಥದ್ದಾಗಿರ್ಬೋದು ಅದು ಕಡಿಮೆ ಆಗುತ್ತೆ. ಯಾಕೆಂದರೆ ಅದು ಮೆಚೂರ್ಡ್ ಇರುತ್ತೆ, ಯಾವುದೇ ಕ್ಲೈಮೇಟ್ಗೂ ಸಡನ್ನಾಗಿ ಹೊಂದಾಣಿಕೆ ಆಗ್ತಕ್ಕಂಥ ಒಂದಷ್ಟು ರೆಸಿಸ್ಟೆನ್ಸ್ ಪವರ್ ಆ ಪ್ಲಾಂಟಲ್ಲಿ ಇರುತ್ತೆ. ಸ್ಮಾಲ್ ಪ್ಲಾಂಟ್ಸ್ ತೊಗೊಂಡು ಅವ್ರು ಮಾಡೋದು I think ಸ್ವಲ್ಪ ಕಷ್ಟ ಆಗುತ್ತೆ ಅನಿಸುತ್ತೆ.
ಅಂದರೆ ನಿಮ್ಮ ಹತ್ರ ಎಷ್ಟು ಬೇಕಾದ್ರೂ ಸ್ಟಾಕ್ ಇದೆ, ಒಂದು 2 ಡೇಸಲ್ಲೇ ಕಳಿಸ್ಕೊಡ್ತೀರಾ?
ಸ್ಟಾಕ್ ಇದೆ. ಹಾಂ, ನಮ್ಮ ಹತ್ರ ಒಂದು 50,000 ಪ್ಲಾಂಟ್ಸ್ ಸ್ಟಾಕ್ ಇದೆ.
ಓಕೆ, ಈಗ ನೀವು ಕಳ್ಸ್ಕೊಡೋಕ್ಕೂ ಮುಂಚೆ ಸಸಿಗಳನ್ನ ನೀವು ಯಾವ ರೀತಿ ಎಲ್ಲ ರೆಡಿ ಮಾಡಿ ಅವ್ರಿಗೆ ಕೊಡ್ತೀರಾ?
ಅವ್ರಿಗೆ ಪ್ಯಾಕಿಂಗ್ ಇರುತ್ತೆ, ಪ್ರಾಪರ್ ಪ್ಯಾಕಿಂಗ್. Because ಏನಪ್ಪ ಅಂದರೆ ಕಾಸ್ಟ್ಲಿ ಪ್ಲಾಂಟ್ಸ್ ಇರುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಂದ್ರೆ ಹಾಗೆ ಹೀಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅದಾಗಬಾರ್ದು ಅಂದರೆ we are using proper ಏನೋ ಪ್ಯಾಕಿಂಗ್ ಮೆಟೀರಿಯಲ್ಸ್. ಪ್ಯಾಕಿಂಗೇ ನಮಗೆ ಜಾಸ್ತಿ ಖರ್ಚಾಗುತ್ತೆ, ಬಟ್ ಪರವಾಗಿಲ್ಲ, because we are working for the brand, not for the money. So ನಮ್ಮ ಕಂಪ್ನಿ ಬ್ರ್ಯಾಂಡನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪ್ಯಾಕಿಂಗ್ ಎಲ್ಲ ಪರ್ಫೆಕ್ಟಾಗಿರುತ್ತೆ. ಅವ್ರು ಇಲ್ಲಿಂದ ಎಷ್ಟೋ ದೂರ ಕೇಳಿದ್ರೆ ನಾವು ಕಳಿಸ್ಕೊಡ್ತೀವಿ.
Okay sir.
But transportation charge ಅವ್ರದ್ದಿರುತ್ತೆ, ನಾವು ಬೇರ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಈಗ ಸ್ಟಾರ್ಟಿಂಗ್ ನಾನು ನೋಡ್ತೀನಿ, ಅದು ಹೇಗಿದೆ ಏನೋ ತಿಳ್ಕೊಂಡು ಆಮೇಲೆ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅನ್ನೋರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಸಿ, ಭಾಳ ಸಿಂಪಲ್ ಸರ್. ಏನಪ್ಪ ಅಂದರೆ ಇದು ಒಂದು ರೆವಲ್ಯೂಷನರಿ ಕ್ರಾಪ್. ಫ್ಯೂಚರಲ್ಲಿ ಏನನ್ನು ಟ್ರೈ ಮಾಡಿರ್ತಾರೆ, ಇದೊಂದು ಸಲ ಟ್ರೈ ಮಾಡಲಿ, ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ. ನಾನು ಹೇಳೋದು ಬೇಡ, ಅವ್ರು ಟ್ರೈ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಬಟ್ ಏನೇ ಪ್ರಾಬ್ಲಮ್ ಅಂದರೆ ಏನಾದರೂ ಹಾಕಬೇಕಂದ್ರೂ ಕೂಡ ನೀವು ನಮ್ಮ ಜೊತೆ ಕೇಳಿ ಮಾಡೋದು ಉತ್ತಮ. ಫಾರ್ ಎಕ್ಸಾಂಪಲ್, ನಿಮಗೊಬ್ಬರು ನಮ್ಮೊಬ್ಬರು ಫಸ್ಟ್ ಕ್ಲೈಂಟ್ ಅಂತ ಹೇಳ್ಬೋದು, ಹಾಸನ ಕಡೆ, ಅಲ್ಲಿ ತುಂಬ ಮಳೆ ಇರುತ್ತೆ. ಅವ್ರ ಹೆಸರು ಪ್ರೀತಮ್ ಅಂತೇಳಿ. ಅವರು ಒಂದು ಸಣ್ಣ ಮಟ್ಟದಲ್ಲಿ ತೊಗೊಂಡ್ರು, ಒಂದು 100 ಗಿಡ ತೊಗೊಂಡೋಗಿದ್ರು. ನಿಜವಾಗ್ಲೂ ಹೇಳ್ತೀನಿ, is a very very consistent person, is working in IT. ಇದಕ್ಕೋಸ್ಕರ ಅವ್ರ ಮನೆ ಬಿಟ್ಟು ಬಂದು ಅಲ್ಲಿ ಉಳ್ಕೊಂಡು ಜಮೀನು ಹತ್ರ ಮಾಡ್ತಿದ್ದಾರೆ. ರಿಯಲಿ ಅಮೇಝಿಂಗ್. ಯಾಕಂದರೆ ಏನೇ ಮಾಡಬೇಕಂದ್ರೂ ಫೋನ್ ಮಾಡಿ ಕೇಳ್ತಾರೆ. ಸಿ, ಅದು ಇಂಟ್ರೆಸ್ಟ್ ಇರಬೇಕು. Because ಇವಾಗ ಅವರು 5 ಎಕರೆ ಎಕ್ಸ್ಟೆಂಡ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
Probably he want to extend in 5 acres, ದೊಡ್ಡದಾಗಿ ಮಾಡಬೇಕಂತ ಐಡಿಯಾ ಆಗಿದೆ. ಎಷ್ಟು ದಿನ ಅದು ಗೊತ್ತಾ? ಒಂದೇ ತಿಂಗಳಾಗಿದೆ.
ಹ್ಞೂ ಹ್ಞೂ
ಒಂದೇ ತಿಂಗಳಲ್ಲಿ ಅವ್ರಿಗೆ ಫ್ಲವರ್ ಬಂದಿದೆ.
ಓ ಸೂಪರ್ ಸರ್. ಹಾಂ,
because ನಾವೇನು ಹೇಳ್ತೀವಲ್ಲ ಅದು ಪ್ರಾಪರಾಗಿ ಮೇಂಟೈನ್ ಮಾಡಬೇಕು ಅವರು.
ಹ್ಞೂ ಅದೇ ನಿಮ್ಮ ಗೈಡ್ಲೈನ್ಸಲ್ಲಿ ಏನಾಗುತ್ತೋ ಅದು ರೆಡಿ ಆಗುತ್ತೆ.
ಎಕ್ಸಾಕ್ಟ್ಲಿ, ಪರ್ಫೆಕ್ಟ್. ಯಾಕಂದರೆ we know what is that.
ಹೌದು,
ನಾವೇನು ಹೇಳ್ತೀವಿ ಅಂದರೆ ಅದು ಅವ್ರು ಒಳ್ಳೇದಕ್ಕೆ ಹೇಳ್ತೀವಿ.
ನಿಜ
ಅದನ್ನು ಅವರು ಚಾಚು ತಪ್ಪದೆ ಫಾಲೋ ಮಾಡಿದಾಗ ಅವ್ರಿಗೆ ಮಾಹಿತಿ ಗೊತ್ತಾಗುತ್ತೆ, ನಾಲೆಡ್ಜ್ ಗೇನ್ ಆಗುತ್ತೆ, ಪ್ಲಸ್ ಸಕ್ಸಸ್ ಆಗ್ತಾರೆ. ನಮಗೆ ಬೇಕಾಗಿರೋದೇನು ಗೊತ್ತಾ? ಸಕ್ಸಸ್ ಆಗಬೇಕು.
ಸರ್. ಈಗ ಮಾರ್ಕೆಟ್ ಮೇನ್ ಬರೋದು, ಯಾವುದೇ ಒಂದು ಬೆಳೆದ್ರೂ ನಾವು ಮೇನ್ ನೋಡ್ಕೊಬೇಕಾಗಿರೋದೇ ಮಾರ್ಕೆಟಿಂಗು.
ಹೌದು
ಮಾರ್ಕೆಟಿಂಗ್ ಎಲ್ಲೆಲ್ಲ ಮಾಡ್ಬೋದು? ನೀವೇನಾದರೂ ಬೈಬ್ಯಾಕ್ ಮಾಡ್ತೀರಾ?
ಸರ್. ಸಿ, ಆ್ಯಕ್ಚುಲಿ ಏನಪ್ಪ ಅಂತಂದರೆ ಯಾರ ರೈತರು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತಾರಲ್ವ, ಸೊ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಯಾವ ರೀತಿ ಇರುತ್ತೆ?
ಅಂದರೆ ಈ ಕಡೆ ಈ ಕಡೆ ಮಾಡ್ಬೋದು ಅಂಥೇಳಿ. ಅವ್ರ ಆನ್ಲೈನ್ ಸ್ಟೋರ್ಸ್ಗಳಿರುತ್ತೆ, ಸಪ್ರೇಟ್ ಅವರೇ ಬ್ರ್ಯಾಂಡಿಂಗ್ ಮಾಡಿ ಮಾಡ್ಕೋಬೋದು. ಓಕೆನಾ? ಅದು ಪಿನ್ ಪ್ಯಾಡ್ ಬರುತ್ತಲ್ಲ ನಿಮಗೆ, ಸೊ ಅದರಲ್ಲಿ ನೀವು 100 ಗ್ರಾಮ್ಸ್ನ ಹಾಕ್ಕೊಂಡು ಮೆಜರ್ಮೆಂಟ್ ಮಾಡಿ ನಿಮ್ಮದೇ ಓನ್ ಬ್ರ್ಯಾಂಡಿಂಗ್ ಕೂಡ ಮಾಡ್ಕೋಬೋದು. ಇನ್ ಕೇಸ್ ನಿಮ್ಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ಬರೋಲ್ಲ, ನಾವೇ ಪರ್ಚೇಸ್ ಮಾಡ್ತೀವಿ. ಯಾವಾಗ ಕ್ವಾಂಟಿಟಿ ಡೀಸೆಂಟಾಗಿರಬೇಕು. ಯಾಕಂದರೆ ಒಂದು ಒಳ್ಳೆ ಕ್ವಾಂಟಿಟಿ ಇದ್ದಾಗ ನಾವು ಟ್ರಾನ್ಸ್ಪೋರ್ಟ್, ಲಾಜಿಸ್ಟಿಕ್ಸ್ ಎಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಬೋದು. ಕಡಿಮೆ ಬಂದು ಬೆಳೆದಾಗ so you people need to workout, ಅವರೇ ಮಾಡ್ಕೋಬೇಕಾಗತ್ತೆ. ಬಟ್ ಹಂಗಂತ ನಾವು ಅವ್ರನ್ನ ಕೈ ಬಿಡೋದಿಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಮಾರ್ಕೆಟಿಂಗಲ್ಲಿ.
ಓಕೆ
ನಮ್ಮ ಕಂಪ್ನಿ ಕಡೆಯಿಂದ ಅವ್ರಿಗೇನು ಹೆಲ್ಪ್ ಮಾಡಬೇಕು ಖಂಡಿತ ಮಾಡ್ಕೊಡ್ತೀವಿ.
ಸರ್, ಈಗ ಈ ಹಣ್ಣಿಂದ ನಾವು ಎಕ್ಸ್ಟ್ರಾ ಏನಾದರೂ ಬೇರೆ ಏನಾದರೂ ಪ್ರಾಡಕ್ಟ್ ಮಾಡಿ ಬೇರೆ ಏನಾದ್ರು ಮಾಡ್ತೀವಿ ಅಂದರೆ ಏನೆಲ್ಲ ಮಾಡ್ಬೋದು?
ಓಕೆ, ನೀವು ಬೈ ಪ್ರಾಡಕ್ಟ್ಸ್ ಮಾಡಬೇಕು ಅಂತಂದರೆ ನೋಡಿ, ಇದು ಮೇಯ್ನಾಗಿ ನೀವು ಜ್ಯೂಸ್ ಉಪಯೋಗಿಸ್ಕೋಬೋದು. ಒಳ್ಳೆ 5 ಸ್ಟಾರ್ ಹೋಟ್ಲುಗಳಲ್ಲಿ ನಿಮಗೆ ಇದರಲ್ಲೇನು ಸಲಾಡ್ಸಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ನಿಮಗೆ ಪೌಡ್ರ್ ರೆಡಿ ಮಾಡಿ ನೀವು ಹಲವಾರು ಟ್ರೀಟ್ಮೆಂಟ್ಗಳಿಗೂ ಉಪಯೋಗಿಸ್ಕೋಬೋದು. ಆಯುರ್ವೇದಿಕ್ ಅಂತ ಡಾಕ್ಟ್ರುಗಳು ಇದನ್ನು ರೆಕಮೆಂಡ್ ಮಾಡ್ತಾರೆ, because ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸು, ಆಂಥೋಸೈನಿನ್ ತುಂಬ ಜಾಸ್ತಿ ಇದೆ. ಓಕೆನಾ? ಅದಾದ ನಂತರ ನಿಮಗೆ ಇದನ್ನು ಡ್ರೈ ಮಾಡಿ ಕೂಡ ಸೇಲ್ ಮಾಡಿದಾಗ ನಿಮಗೆ ದುಪ್ಪಟ್ಟು ಹಣ ಸಿಗುತ್ತೆ.
ಅದೇ ರೀತಿ ಭಾಳಷ್ಟು ಇದು ಮೆಡಿಕಲ್ ಫೀಲ್ಡಲ್ಲಿ ತುಂಬ ಯೂಸೇಜ್ ಇದೆ. ಸೊ ನಿಮ್ಗೆ ಎಲ್ಲ ಕಡೆಯೂ ಇದನ್ನು ಮಾರ್ಕೆಟಿಂಗ್ ಮಾಡ್ತಾ ಹೋಗ್ಬೋದು.
ಓಕೆ ಸರ್, ಈಗ ಇದನ್ನ ಮಲ್ಟಿ ಕ್ರಾಪಲ್ಲಾದರೆ, ಈಗ ನಮ್ಮದು ಬೇರೆ ಏನೋ ಬೆಳೆ ತೆಂಗಿದೆ ಅಲ್ಲ, ಅಡಿಕೆ ಇದೆ ಮತ್ತು ಇನ್ನೊಂದೇನೋ ಬೇರೆ ಇದೆ ಮತ್ತೊಂದಿದೆ ಅಂತ ಹೇಳಿದಾಗ ಮಲ್ಟಿ ಕ್ರಾಪಲ್ಲಿ ಇದನ್ನು ಬೆಳಿಬೋದಾ?
ಹಾಂ, ಖಂಡಿತ ಇಂಟರ್ ಕ್ರಾಪ್ ಆಗಿ ಇದನ್ನು ಬೆಳಿಬೋದು. ಹೇಗೆ ಅಂತಂದರೆ ಪ್ರಾಪರ್ ಫೋಕಸ್ ಮಾಡಬೇಕಾಗತ್ತೆ, ಮತ್ತು ಆ ಸಾಯಿಲ್ pHನ ಅದ್ರದ್ದು ಆಲ್ಕಲೈನ್ ಬೇಕಾಗುತ್ತೆ, ಇದಕ್ಕೆ ಅಸಿಡಿಕ್ ಬೇಕಾಗುತ್ತೆ. ಬಟ್ ಇದರಲ್ಲಿ ಬೆಳಿಬೋದು. ಬಟ್ ಏನಪ್ಪ ಅಂದರೆ ಸ್ವಲ್ಪ ರಿಸ್ಕ್ ಅಂದರೆ ಏನಂದರೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರ್ಬೋದು, ಮತ್ತು ಆ ಸಾಯಿಲ್ ಹೆಲ್ತ್ ಮ್ಯಾನೇಜ್ಮೆಂಟ್ ಇರ್ಬೋದು. ಅಂದರೆ pH ಮತ್ತು ECನ ಪ್ರಾಪರಾಗಿ ಮೇಂಟೈನ್ ಮಾಡಿ ಮಾನಿಟ್ರ್ ಮಾಡಬೇಕಾಗತ್ತೆ ಎವ್ರಿ ಡೇ. ಆವಾಗ ನೀವು 100% ಸಕ್ಸಸ್ ಮಾಡ್ಕೋಬೋದು. ಬಟ್ ಏನೋ ಹಾಕಿದ್ದೀವಿ ನೋಡ್ಕೊತೀವಿ ಹಾಗಂದರೆ ಕಷ್ಟ.
ಓಕೆ.
ಆ ಥರ ನೋಡ್ಕೊಳ್ಳೋಕೆ ಆಗದಿರ್ತಕ್ಕಂಥವ್ರು ಸಪ್ರೇಟಾಗಿ ಮಾಡ್ಕೊಳ್ಳೋದು ಒಳ್ಳೆಯದು.
ಈಗ ಕರ್ನಾಟಕದಲ್ಲಿ ನೀವು ಬೇರೆ ಯಾರು ರೈತರಿಗೆಲ್ಲ ಕೊಟ್ಟಿದ್ದೀರಾ ಸರ್? ನಿಮ್ಮ ಹತ್ರ ಎಷ್ಟು ಜನ ರೈತರಿದ್ದಾರೆ, ಡೈಲಿ ಬರ್ತಿದ್ದಾರಾ, ನೋಡ್ತಿದ್ದಾರಾ?
ಸರ್ ಆಲ್ರೆಡಿ ಸುಮಾರು ರೈತರುಗಳಿಗೆ ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಕೆಲವೊಂದಷ್ಟು ಜನ ಟ್ರಯಲ್ ಬೇಸಿಸ್ ಅಂತ ತೊಗೊಂಡಿದ್ದಾರೆ, ಕೆಲವೊಂದಷ್ಟು ಜನ ಕಮರ್ಷಿಯಲಾಗಿ ಮಾಡಿದ್ದಾರೆ. ಸೊ ಅವ್ರದ್ದು ಎಲ್ರಿಗೂ ನಾವು ಹೇಳ್ತಕ್ಕಂಥ ಏನು ಕನ್ಸಲ್ಟೇಷನ್ ಕೊಡ್ತೀವೋ ಆ ಕನ್ಸಲ್ಟೇಷನ್ ಪ್ರಕಾರ ಅವ್ರು ಮಾಡಿದಾಗ ಅವ್ರಿಗೆ ಒಳ್ಳೆ ರಿಸಲ್ಟ್ಸ್ ಕೂಡ ಬಂದಿದೆ.
ಹ್ಞೂ ಹ್ಞೂ
because ನಾವೇನು ಹೇಳ್ತೀವೋ ಅದನ್ನು ಅವ್ರು ಫಾಲೋ ಮಾಡಬೇಕಷ್ಟೆ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರಿಗೆ ಸಮಸ್ಯೆಗಳಿರುತ್ತೆ, ಏನಾಗಿರುತ್ತೆ ಅಂತಕ್ಕಂಥದ್ದು ಅವ್ರಿಗೆ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ. ಸೊ ನಾವು ಏನು ಹೇಳ್ತೀವೋ ಅದೇ ಥರ ಮಾಡಿದಾಗ 100% ಸಕ್ಸಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ. ಈಗ ಎಷ್ಟಿದೆ ಸರ್ ಆರ್ಡ್ರ್? ಈಗೆಲ್ಲ ಹೋಗ್ತಾ ಇದೆಯಾ ಸಸಿಗಳು?
ಇವಾಗ ಆಲ್ಮೋಸ್ಟ್ ಅಲ್ಲಿ ನಾವು ಸುಮಾರು ಕಡೆ ಹೋಗ್ತಾ ಇದೆ. ಆಲ್ಮೋಸ್ಟ್ ಒಂದು 10,000 ಪ್ಲ್ಯಾಂಟ್ 15,000 ಪ್ಲ್ಯಾಂಟ್ಸ್ವರೆಗೂ ಕೊಟ್ಟಿದ್ದೀವಿ.
ಹ್ಞೂ
ಬಟ್ ಏನಪ್ಪ ಅಂದರೆ ಅದು ಇಂಟ್ರೆಸ್ಟ್ ಕಸ್ಟಮರ್ಸ್ಗೆ ಮಾತ್ರ. ಏನಾಗುತ್ತೆ ಇಲ್ಲಿ ನಮ್ಮ ರೈತರು ರೈತ ಆಗಿರ್ತಕ್ಕಂಥವನು ಏನೂ ಮಾತಾಡೋದಿಲ್ಲ, ಈ ಸುಮ್ಮನೆ ಇರ್ತಾರಲ್ಲ ಸ್ವಲ್ಪ ಅದು ಇದು, ಅವ್ರು ಏನಂದರೆ ನೂರಾರು ಮಾತುಗಳು ಆಡ್ತಾರೆ. ಬಟ್ ಇದನ್ನು ಮಾತಲ್ಲಿ ತೋರಿಸ್ತಕ್ಕಂಥದ್ದು ಸಮಂಜಸ ಆಗಿರೋದಿಲ್ಲ. ಲೆಟ್ಸ್ ಅವರೊಂದು ಟ್ರಯಲ್ ಮಾಡಲಿ, ಒಂದು ಕೆಲಸ ಮಾಡಲಿ, ಸಕ್ಸಸ್ ಆಗಲಿ. ಸಕ್ಸಸ್ ಆದಮೇಲೆ ಮಾತಾಡಲಿಕ್ಕೆ ಯೋಗ್ಯತೆ ಇರುತ್ತೆ. ಸಕ್ಸಸ್ ಆಗೋದಕ್ಕಿಂತ ಮುಂಚೆ ಸುಮ್ಮನೆ ಕಾಲೆಳೆಯೋದು ಮಾತಾಡೋದು ಅದು ಸೂಕ್ತ ಅಲ್ಲ ನನ್ನ ಪ್ರಕಾರ.
ಸರ್, ಈಗ ಈ ಥರ ನೀವು ಗ್ರೋ ಬ್ಯಾಗ್ಸಲ್ಲೂ ಜೊತೆಗೂ ಮಣ್ಣಲ್ಲಿ ಬೆಳೆದು ಸಕ್ಸಸ್ ಆಗಿದ್ದೀರಾ, ಈ ಥರ ಬೆಳೆ ಸಕ್ಸಸ್ ಆಗ್ಬೋದಾ?
ಸರ್ ಖಂಡಿತ. ಏನಪ್ಪ ಅಂದರೆ ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ಸಾಯಿಲ್ನಲ್ಲಿ ಕೆಲವೊಂದಷ್ಟು ಅಂಶಗಳಿರೋದಿಲ್ಲ, ಅದನ್ನೆಲ್ಲ ನಾವು ಸಪ್ರೇಟಾಗಿ ಅಮೆಂಡ್ಮೆಂಟ್ ಮಾಡಿ ಸ್ವಲ್ಪ ರಿಸ್ಕ್ ತೊಗೋಬೇಕು, ಪ್ರಾಪರಾಗಿ ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ. ಆ ಥರ ಮ್ಯಾನೇಜ್ಮೆಂಟ್ ಮಾಡಿದಾಗ ಈ ಸಾಯಿಲಲ್ಲಿ ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಗ್ರೋ ಬ್ಯಾಗಲ್ಲೂ ಅಷ್ಟೇ ಬರುತ್ತೆ, ಬಟ್ ಇದರಷ್ಟು ಚೆನ್ನಾಗಿ ಬರೋದಿಲ್ಲ. ಟು ಬಿ ಹಾನೆಸ್ಟ್, ಇದು ನ್ಯಾಚುರಲ್ ಮೆಥಡ್, ಇದು ಅದು ಆರ್ಟಿಫಿಷಿಯಲ್ ಮೆಥಡ್. Because ಈ ಮಣ್ಣಲ್ಲಿ ಆಲ್ರೆಡಿ ನ್ಯೂಟ್ರಿಷನ್ ಅದರಲ್ಲಿ ಇರುತ್ತೆ, ಭಾಳಷ್ಟು ನ್ಯೂಟ್ರಿಷನ್ಗಳಿರುತ್ತೆ, ಬೇಕಾಗಿರ್ತಕ್ಕಂಥದ್ದು ಈ ಪ್ಲಾಂಟ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹೌದು, ಕರೆಕ್ಟ್.
ಬಟ್ ಅದ್ರಲ್ಲಿ ನಾವೇನು ಮಾಡಬೇಕು, ಪ್ರತಿಯೊಂದು ನ್ಯೂಟ್ರಿಷನನ್ನು ಎಕ್ಸ್ಟರ್ನಲಿ ಆ್ಯಡ್ ಮಾಡಬೇಕು.
ಹೌದೌದು, ಖರ್ಚು ಜಾಸ್ತಿ ಆಗುತ್ತಾಗ.
ಖರ್ಚಾಗುತ್ತೆ, ಈಲ್ಡಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಹಂಗಂತ ಈಲ್ಡಲ್ಲಿ ಏನು ನಮಗೇನು ಅಷ್ಟೇನು ಪ್ರಾಬ್ಲಮ್ ಬರೋದಿಲ್ಲ 80% ಕಂಪೇರ್ ಮಾಡಿದ್ರೆ. ಬಟ್ ಇದು ಬೆಸ್ಟ್ ಮೆಥಡು, ಇದಕ್ಕೆ ರಿಸ್ಕ್ ತೊಗೋಬೇಕು. ಅದು ಈಸಿ ಮೆಥಡು, ರಿಸ್ಕ್ ಫ್ರೀ, ಅಷ್ಟೇ ಡಿಫ್ರೆನ್ಸ್.
ಹ್ಞೂ ಹ್ಞೂ ಈಗ ಸರ್, ಏನೋ ಡಿಸೀಸ್ ಬಂದರೆ ಫುಲ್ ಗಿಡ ಹೋಗೋ ಚಾನ್ಸಸ್ ಏನಾದ್ರು ಇದೆ? ಈಗ ದಾಳಿಂಬೆಗೆಲ್ಲ ಏನಾದ್ರು ವಿಲ್ಟ್ ಬಂದರೆ ಟೋಟಲ್ ಗಿಡನೇ ಪೂರ್ತಿ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ಇದರ ಏನಾರು ಆ ಥರ ಆಗುತ್ತಾ?
ಇದರಲ್ಲಿ ಡಿಸೀಸಸ್ ಕಡಿಮೆ, ಆದರೆ ಸಾಯಿಲ್ pHನ ನೀವು ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಪೂರ್ತಿ ಗಿಡ ಹೊಂಟೋಗುತ್ತೆ. Because pH ಏನು ಇಂಪಾರ್ಟೆಂಟ್ ಅಂದರೆ, ಆ pH ಇರುತ್ತಲ್ಲ, pH ಅಂದರೆ ಏನಪ್ಪ ಅಂದರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ ಹೇಳ್ತೀವಿ.
ಸೊ ಆ pHನ ಮಟ್ಟ ಯಾವಾಗ ಮಣ್ಣಲ್ಲಿ ಜಾಸ್ತಿ ಆಗುತ್ತೋ ನ್ಯೂಟ್ರಿಷನ್ ಪೋರ್ಗಳಿರುತ್ತೆ, ಅಂದರೆ ರೂಟ್ಗಳಿರ್ತಾವಲ್ಲ, ಅದು ನ್ಯೂಟ್ರಿಷನ್ ಅಬ್ಸರ್ವ್ ಮಾಡಿರ್ತಕ್ಕಂಥ ಪೋರ್ಸ್ ಇರುತ್ತೆ. ಆ ಪೋರ್ಸ್ನ ಕಂಪ್ಲೀಟಾಗಿ ಬ್ಲಾಕ್ ಮಾಡಿಬಿಡುತ್ತೆ. ಆವಾಗ ಏನಾಗುತ್ತೆ, ನ್ಯೂಟ್ರಿಷನ್ ತಿನ್ನೋಕ್ಕಾಗಲ್ಲ. ಸಿ, ನಮ್ಮ ಬಾಯಿ ಕಟ್ಟಾಕ್ರೆ ನಾವೇ ಊಟ ಮಾಡೋಕ್ಕಾಗುತ್ತೆ. ಸೊ ಆವಾಗ ನ್ಯೂಟ್ರಿಷನ್ ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಆಟೋಮೆಟಿಕಲಿ ಗ್ರಾಜುವಲಿ ಪ್ಲಾಂಟ್ಸ್ ತಗೋಗುತ್ತೆ, ಸಿಂಪಲ್.
ಓಕೆ
ಸೊ ಹಾಗಾಗಿ ಆ ಒಂದು ಎಲ್ಲ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಬೇಕಂದಾಗ, ಅದರ ಅಬ್ಸರ್ವ್ ಮಾಡಬೇಕಂದಾಗ ಸಾಯಿಲ್ pHನ ರೆಡ್ಯೂಸ್ ಮಾಡಿಕೊಂಡು ಪ್ರಾಪರಾಗಿ ಇಟ್ಕೊಳ್ಳೋದು ಒಳ್ಳೆಯದು.
ಸರ್, ಇವಾಗ ಇದು ಯಾವ ಮೆಥಡಲ್ಲಿ ಬೆಳೆದಿರೋದು ನೀವು?
ಸರ್ ನೋಡಿ, ಇದು ಏನಪ್ಪ ಅಂತಂದರೆ ನಾವು ಸಾಯಿಲ್ನೆಲ್ಲ ಪ್ರಿಪೇರ್ ಮಾಡಿದ್ದೀವಿ. ಇದು ಬಂದು ಗ್ರೋ ಬ್ಯಾಗ್ ಮೆಥಡ್ ಅಂತ ಹೇಳ್ತೀವಿ.
ಹ್ಞೂ
ಈ ಗ್ರೋ ಬ್ಯಾಗಲ್ಲಿ ನಮ್ಮ ಡಾಕ್ಟರ್ ಬೇರೆನೇ ಯೂಸ್ ಮಾಡಿದ್ದೀವಿ ಅಷ್ಟೇ, ಬೇರೆ ಏನೂ ಯೂಸ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಸೊ ಪ್ಲಾಂಟ್ಸ್ ಬಂದು 1 month 1.5 month ಬಂದು ಚೆನ್ನಾಗೆಲ್ಲ ಬಂದಿದೆ.
ಹೌದು ಸರ್, ಹೌದು.
ಓಕೆನಾ, ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬಂದಿದೆ, ಏನು ಪ್ರಾಬ್ಲಮ್ ಇಲ್ಲ, ಡಿಸೀಸ್ ಕೂಡ ಅಂಥದ್ದೇನು ಕಾಣಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಇದೇನು ಮಾಡ್ತೀವಿ, ಈ ಸಾಯಿಲ್ನ ನಾವು ಅಮೆಂಡ್ಮೆಂಟ್ ಮಾಡ್ತೀವಿ.
ಹ್ಞೂ
ಈ ಅಮೆಂಡ್ಮೆಂಟ್ ಮಾಡಿ ನಂತರ ಇದೇನು ಮಾಡ್ತೀವಿ, ನೆಕ್ಸ್ಟ್ ಮಂತ್ ಒಳಗಡೆ ಇದನ್ನು ನಾವು ಸಾಯಿಲ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಸೊ ಅವಾಗೆಲ್ಲ ಕಂಪ್ಲೀಟಾಗಿ ನಾವು ಸಾಯಿಲೆಲ್ಲ ಬೆಳೆಸ್ತೀವಿ.
ಹ್ಞೂ
ಈಗ ಸದ್ಯಕ್ಕೆ ನಮ್ಮ pH ಬಂದು 6.8 ಇತ್ತು.
ಹ್ಞೂ
ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನಾವು ಇದನ್ನು ಈ ಥರ ಅದಕ್ಕೆ ಏನೇನು ಸೇರಿಸ್ಬೇಕು ಸೇರಿಸ್ಬಿಟ್ಟು ಅಬ್ಸರ್ವೇಷನಲ್ಲಿ ಇಟ್ಟಿದ್ವಿ. ನೆಕ್ಸ್ಟು ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ. ಸಾಯಿಲ್ ನಮಗೆ ಏನು ಪರ್ಸೆಂಟೇಜ್ ಬೇಕಿತ್ತು 5 ಒಳಗಡೆ, 5.5 ಒಳಗಡೆ ಬಂತು ಅಂದರೆ ಇಮಿಡಿಯೇಟ್ ಟ್ರಾನ್ಸ್ಪ್ಲಾಂಟ್ ಮಾಡಿಬಿಡ್ತೀವಿ.
ಓಕೆ, ಈಗ ಇದನ್ನು ಬೆಳಿಬೇಕು ಅಂತ ಅನ್ನೋ ರೈತರಿಗೆ ಫಸ್ಟ್ ನೀವೇನು ಮಾರ್ಗದರ್ಶನ ಕೊಡ್ತೀರಾ? ಅಂದರೆ ಏನೆಲ್ಲ ಅವ್ರಿಗೆ ಒಂದು ಕೇಳ್ತೀರಾ ನೀವು, ನಿಮ್ಮ ಜಮೀನು ಹೇಗಿದೆ, ಯಾವ ಥರ ಇದೆ ಅಂತ?
ಖಂಡಿತ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಫಸ್ಟು ನಾವು ಕೇಳ್ತಕ್ಕಂಥದ್ದು ಅವ್ರು ಮಾಡ್ತಕ್ಕಂಥ ಪ್ರದೇಶ, ಜಮೀನು ಎಲ್ಲಿ ಬರುತ್ತೆ, ಯಾವ ಪ್ರದೇಶಕ್ಕೆ ಬರುತ್ತೆ, ಅಲ್ಲಿರ್ತಕ್ಕಂಥ ಕ್ಲೈಮೇಟ್ ಹೇಗಿರುತ್ತೆ, ಅಂದರೆ ಎಷ್ಟು ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಇರುತ್ತೆ, ಮಿನಿಮಮ್ ಟೆಂಪ್ರೇಚರ್ ಎಷ್ಟು ಬರುತ್ತೆ. ನಂತರ ಅವ್ರದ್ದು ಎಲಿವೇಷನ್ ಕೇಳ್ತೀವಿ, ಯಾಕಂದರೆ ಎಲಿವೇಷನ್ಗೆ ಸಪ್ರೇಟ್ ಆಗಿರ್ತಕ್ಕಂಥ ವೆರೈಟೀಸ್ನ ಸೂಟಬಲ್ ಆಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನೀರಿನ pHನ, ನೀರನ್ನು ಟೆಸ್ಟ್ ಮಾಡಿಸ್ಲಿಕ್ಕೆ ಹೇಳ್ತೀವಿ, ಸಾಯಿಲ್ ಟೆಸ್ಟ್ ಮಾಡ್ಸೋಕೆ ಹೇಳ್ತೀವಿ.
ಹ್ಞೂ
ಅದೆಲ್ಲ ಆದ ನಂತರ ಆ ರಿಪೋರ್ಟ್ ಆಧಾರದ ಮೇಲೆ ನಾವು ಅವ್ರಿಗೆ ಸೆಟಪ್ ಯಾವ ಥರ ಆರ್ಚರ್ಡ್ನ ಸೆಟಪ್ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತೀವಿ. ಮಾರ್ಗದರ್ಶನ ಕೊಟ್ಟು ನಂತರ ಅದ್ರ ಜೊತೆಗೆ ಆರ್ಚರ್ಡ್ನ ಪ್ರಿಪ್ರೇಷನ್ ಮಾಡಬೇಕಂದಾಗ ನಮ್ಮ ಎಕ್ಸ್ಪರ್ಟ್ ಒಬ್ಬರು ಹೋಗ್ತಾರೆ. ಅವ್ರಿಗೆ ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು, ಪ್ರತಿಯೊಂದು ಕೂಡ ಅಲ್ಲೇ ಇದ್ದು ನಿಂತು ಮಾಡಿಸ್ಕೊಟ್ಟು ಬರ್ತಾರೆ. Because ಅವ್ರಿಗೇನು ಗೊತ್ತಿರೋದಿಲ್ಲ, ಹೊಸ್ದಾಗಿರುತ್ತಲ್ಲ. ಸೊ ಅವ್ರಿಗೆ ನಾವು ಇದನ್ನೆಲ್ಲ ಹೇಳ್ಕೊಡ್ಲೇಬೇಕಾಗುತ್ತೆ.
ಸರ್, ಈಗ ನಿಮ್ಮ ಬ್ಲೂಬೆರಿಗೆ ನೀವೇ ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀರಾ, ಈ ಗೊಬ್ಬರನೇ ಏನಕ್ಕೆ ಹಾಕಬೇಕು?
ಹ್ಞೂ ಹೌದು. ಸಿ ಸರ್, ಆ್ಯಕ್ಚುಲಿ ಏನಪ್ಪ ಅಂದರೆ ಇದು ಒಂದು ಪ್ರೋಮಿಕ್ಸ್ ಅಂತ ಹೇಳ್ತೀವಿ.
ಹ್ಞೂ
ಇದು ನೋಡಿ ನಿಮಗೆ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬಂದು ಇಂಪೋರ್ಟೆಡ್ ಐಟಮ್ಸ್ ಇರುತ್ತೆ.
ಹ್ಞೂ
ಸೊ ಎಲ್ಲ ನಾವು ಇದನ್ನು ರೆಡಿ ಮಾಡಿ ಪ್ರೋಮಿಕ್ಸ್ ಅಂತ ಹೇಳ್ತೀವಿ ಇದನ್ನು.
ಹಾಂ ಸರ್.
ಸೊ ಇದು ಬಂದು ಏನು ಮಾಡುತ್ತೆ, ನಿಮಗೆ ಸಾಯಿಲ್ನ ಟೆಕ್ಸ್ಚರ್ನ ರೆಡಿ ಮಾಡುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಸಾಯಿಲ್ನ ಟೆಕ್ಸ್ಚರ್ ಅಂದರೆ pH ಜಾಸ್ತಿ ಇದ್ದರೆ ಕಡಿಮೆ ಮಾಡುತ್ತೆ, ಸಾಯಿಲ್ನ ಕಂಡೀಷ್ನಿಂಗ್ ಮಾಡುತ್ತೆ.
ಹ್ಞೂ
ಪ್ಲಸ್ ಇದರಲ್ಲಿ ಎಲ್ಲ ಥರದ ನ್ಯೂಟ್ರಿಷನ್ ಕೂಡ ಅದರಲ್ಲಿದೆ. ಇನಿಷಿಯಲಿ ನಿಮ್ಮ ಪ್ಲಾಂಟ್ ಏನೋ ಗ್ರೋ ಮಾಡಬೇಕಂದಾಗ ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಪ್ಲಾಂಟ್ಸ್ ಬ್ಯೂಟಿಫುಲ್ಲಾಗಿ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದನ್ನು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ,
ಹ್ಞೂ
ಬೇರೆ ನಾನು ಏನೂ ಹಾಕಿಲ್ಲ.
ಸರ್, ಈಗ ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡಬೇಕಾ ಅಥವಾ ಒಂದು ಸಲ ಹಾಕಿ ಬಿಟ್ಟರೆ ಸಾಕಾ?
ಸಿ, ಒಂದು ಸಲ ಹಾಕ್ಕೋಬೇಕಾಗುತ್ತೆ. ಇನ್ನು ಬಿಟ್ಬಿನ್ ಯಾವಾಗಾದ್ರು ಒಂದು ಸಲ ಅದನ್ನು ಟಾಪ್ ಅಪ್ ಮಾಡ್ಕೋಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾರ್ಮಲಾಗಿ ನ್ಯೂಟ್ರಿಷನ್ ಏನೋ ಇರುತ್ತಲ್ಲ ಅದನ್ನು ಹಾಕ್ಬೋದು. ಅಂದರೆ ಇದು ಸ್ವಲ್ಪ ನಮ್ಮ ಮಣ್ಣು ಆಲ್ಕಲೈನ್ ಇರೋದ್ರಿಂದ ಇದು ಭಾಳ ಉಪಯೋಗ ಬರುತ್ತೆ. ಇಲ್ಲ ಈ 5.5 ನಿಮ್ಮಲ್ಲಿ pH ಇತ್ತು ಸಾಯಿಲ್ ಅಂದರೆ ಇದೇನು ಅವಶ್ಯಕತೆ ಇಲ್ಲ. ಬಟ್ ಸಾಮಾನ್ಯವಾಗಿ 5.5 pH ಎಲ್ಲೂ ಇಲ್ಲ, ಭಾಳ ಕಡಿಮೆ.
Okay sir.
ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಇದನ್ನು ಪ್ರೋಮಿಕ್ಸ್ ಅಂದರೆ ಡಾಕ್ಟರ್ ಬೆರಿ ಪ್ರೋಮಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಈ ಡಾಕ್ಟರ್ ಬೆರಿ ಅಂತ ಎಂತಕ್ಕೆ ಇಟ್ಟಿದ್ದೀವಿ ಅಂದರೆ this is only for the blueberries.
ಹ್ಞೂ ಹ್ಞೂ ಓಕೆ. ಈಗ ಬ್ಲೂಬೆರಿ ಅಂತಂದರೆ ಈಗ ನೀವೇನೋ ಒಂದು ರೆವಲ್ಯೂಷನ್ ಮಾಡೋಕ್ಕೆ ಶುರು ಮಾಡಿದ್ದೀರಾ, ಯಾವ ಉದ್ದೇಶ ಇಟ್ಕೊಂಡಿದ್ದೀರಾ, ಏನು ಮಾಡೋಕ್ಕೆ ಹೊರಟಿದ್ದೀರಾ?
ಸರ್ ಭಾಳ ಸಿಂಪಲ್ ಸರ್. ಏನಪ್ಪ ಅಂದರೆ ನಾವು ಪ್ರತಿ ವರ್ಷ ಅಮೇರಿಕಾಯಿಂದ ಇರ್ಬೋದು, ಬೇರೆ ಬೇರೆ ದೇಶಗಳಿಂದ ಇರ್ಬೋದು, ನಮ್ಮ ದೇಶಕ್ಕೆ ಇಂಪೋರ್ಟ್ನ ಮಾಡಿಸ್ಕೋತೀವಿ. ಆದರೆ ನಮ್ಮ ಮಣ್ಣು, ನಮ್ಮ ಕ್ಲೈಮೇಟ್ ಏನಿದೆಯೋ ಅದು ಎಲ್ಲದಕ್ಕಿಂತ ಸೂಪರ್ ಆಗಿದೆ. ಯಾಕೆಂದರೆ ಅಲ್ಲಿ 6 ತಿಂಗಳು ಏನಾದರೂ ಕೃಷಿ ಮಾಡಿದ್ರೆ 6 ತಿಂಗಳೇನು ಮಾಡ್ಲಿಕ್ಕೆ ಬರೋದಿಲ್ಲ. ಅವರೇ ಆ ರೇಂಜಲ್ಲಿ ಮಾಡ್ತಿದ್ದಾರೆ ಅಂದರೆ ನಾವು ಯಾಕೆ ಮಾಡಬಾರ್ದು? ಸೊ ನಮ್ಮಲ್ಲಿ ಹಲವಾರು ಸಮಸ್ಯೆಗಳು ಇರಬಹುದೇನೋ ಗೊತ್ತಿಲ್ಲ, ಆ ಒಂದು ಕಾರಣಕ್ಕೆ ಯಾರೂ ಮಾಡಲಿಕ್ಕೆ ಮುಂದೆ ಬರದೇ ಇರಬಹುದೇನೋ, I don't know. But ನಮಗೇನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಮಣ್ಣು ಇಷ್ಟು ಚೆನ್ನಾಗಿದೆ, ನಮ್ಮದು 12 ತಿಂಗಳು ಗಿಡಗಳು ಬೆಳೆಯುತ್ತೆ, ಯಾಕೆ ಮಾಡಬಾರ್ದು? ಅವ್ರ ಕಡೆಯಿಂದ ನಾವು ತರಿಸ್ಕೋಬೇಕು, ನಮ್ಮಲ್ಲೂ ಟ್ರೈ ಮಾಡೋಣ. ಅದಕ್ಕೆ ಇವಾಗ ನಾವೇನೋ ಆನ್ಲೈನ್ ತೊಗೋಬೇಕಂದ್ರೆ ಸುಮಾರು 250 ರೂಪಾಯಿ ಕೊಡಬೇಕು 100 ಗ್ರಾಮ್ಗೆ. ನೋಡೋಣ, ನಮ್ಮದ್ರಲ್ಲಿ ಟ್ರೈ ಮಾಡೋಣ, ಯಾಕೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಆಲೋಚನೆ ಮೈಂಡಿಗೆ ಬಂದಾಗ ನಾವು ಇದನ್ನು ಟ್ರೈ ಮಾಡಿದ್ವಿ. ಬಟ್ ನಮ್ಮದು ಕೂಡ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನನಗೆ ಈ ಥರದ್ದೆಲ್ಲ ತುಂಬ ಆಸಕ್ತಿ ಜಾಸ್ತಿ, ಏನಾದ್ರು ಇನ್ನೋವೇಟಿವ್ ಆಗಿ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಸೊ ಆ ಟೈಮ್ನಲ್ಲಿ ಐಡಿಯಾ ಬಂದಿದ್ದು ಇದೊಂದು. ಆಪಲ್ ಕೂಡ ಮಾಡಿದ್ವಿ, ಅದು ಬೇರೆ ವಿಚಾರ, ಬಟ್ ಇದನ್ನು ಕೂಡ ಮಾಡಿದ್ವಿ. ಬಟ್ ಇದನ್ನು ನಾನು ಇದರಲ್ಲಿ ನನಗೆ I have more interest. ಯಾಕೆಂದರೆ ಯಾರು ಮಾರ್ಕೆಟಲ್ಲಿ ನನ್ನ ಹಣ್ಣುಗಳನ್ನ ತೊಗೊಂಡೋದಾಗ ನನಗೆ ಎದುರುಗಡೆ ಯಾರು ಇರಬಾರ್ದು. ನಾನು ಹೇಳಿದ ರೇಟು ಅವರು ಬರಿಬೇಕು, ದಲ್ಲಾಳಿಗಳು ಹೇಳಿದ ರೇಟು ನಾನು ತೊಗೊಳ್ಳಲ್ಲ. ಯಾವಾಗ ದಲ್ಲಾಳಿಗಳು ಹೇಳಿದ ರೇಟ್ ನಾವು ತೊಗೋಬೇಕು ಅಂದರೆ 100 ಜನ ನಿಂತ್ಕೊಂಡಿದ್ದಾಗ ಅದು ಅವ್ರಿಗೆ ಅಡ್ವಾಂಟೇಜ್ ಆಗುತ್ತೆ. ಅವ್ರು ಏನು ರೇಟ್ ಬರೀತಾರೋ ಆ ರೇಟ್ ನಾವು ಕೊಡಲೇಬೇಕು, because ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಇದು ಹಂಗಲ್ಲ, ನಾವು ಏನು ಹೇಳ್ತೀವೋ ಆ ರೇಟ್ ಅವ್ರು ಕೊಡ್ತಾರೆ. ಸೊ ಈ ಒಂದು ಆಧಾರದ ಮೇಲೆ, ಐಡಿಯಾದ ಮೇಲೆ ನಾವು ರೆಡಿ ಮಾಡಿದ್ವಿ.
ಸರ್, ಈಗ ಈ ಬ್ಲೂಬೆರಿಗೆ ಸರ್ಕಾರದ ಕಡೆಯಿಂದ ಏನಾದ್ರು ರೈತರಿಗೆ ಉತ್ತೇಜನ ಇದೆಯಾ?
ಸರ್ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇದೆಲ್ಲ ನಮ್ಮ ಕೆಲಸ ಅಲ್ಲ, ಡಿಪಾರ್ಟ್ಮೆಂಟ್ರ ಕೆಲಸ, ಅದು ಅವ್ರು ಮಾಡಬೇಕಾಗಿತ್ತು. ಬಹುಶಃ ಏನೋ ಅದು ಯಾವ ಕಾರಣಗಳಿಂದ ನಮಗೆ ಗೊತ್ತಿಲ್ಲ, ಬಟ್ ಇದನ್ನು ಅವ್ರು ಏನು ಸಹ ಟ್ರೈ ಮಾಡಲಿಲ್ಲ, ಅದಕ್ಕೆ ಕಾರಣ ನನಗೆ ಗೊತ್ತಿಲ್ಲ. ಬಟ್ ನಮ್ಮದೇನಪ್ಪ ಅಂತಂದರೆ ಗೋರ್ಮೆಂಟ್ ಅಂದರೆ ನಾವೇ ಅಲ್ವಾ, ಪ್ರಜೆಗಳು ತಾನೆ, ನಾವು ಟ್ರೈ ಮಾಡ್ಬೋದಲ್ಲ. ಯಾಕೆ ಎಲ್ಲ ಅವ್ರ ಮೇಲೆ ಡಿಪೆಂಡಾಗಿ ಹಾಕಾಗಬೇಕು, ನಾವು ಟ್ರೈ ಮಾಡ್ಬೋದು. ಯಾಕೆ ನಮ್ಮ ಜವಾಬ್ದಾರಿನೂ ಹಾಗೆ ಇರುತ್ತೆ. ಒಂದು ಸಮಾಜ ಕಟ್ಟೋದ್ರಲ್ಲಿ ಸರ್ಕಾರದ ಪಾತ್ರ ಎಷ್ಟಿರುತ್ತೋ ನಾಗರಿಕರಾಗಿ ನಮ್ಮ ಕರ್ತವ್ಯನೂ ಅಷ್ಟೇ ಇರುತ್ತೆ. ಅವ್ರು ಮಾಡಿಲ್ಲ, ನಾವು ಮಾಡಿಲ್ಲ, ಅದು ತಪ್ಪು. ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ನಾವು ನಮ್ಮ ಪ್ರಯತ್ನವನ್ನು ನಾವು ಮಾಡಿ, ನಾವು ಟ್ರೈ ಮಾಡಿ ಎಲ್ಲ ಬೆಳೆದಾದ ನಂತರ ಗೌರ್ಮೆಂಟ್ಗೆ ಹೋಗಿ ಅಪ್ರೋಚ್ ಮಾಡಿದಾಗ ಬಹುಶಃ ಅವ್ರಿಗೆ ನಮಗೇನು ಹೆಲ್ಪ್ ಮಾಡ್ಬೋದು. ಯಾಕೆ ಅವರೇ ಸ್ಟಾರ್ಟ್ ಮಾಡಲಿ ಅಂತ ನಾವು ವೆಯ್ಟ್ ಮಾಡಬೇಕು, ನಾವು ಮಾಡಿ ಟ್ರೈ ಮಾಡೋಣ. ಈಗ ಬಂದಿದೆ ಅಂತ ಹೇಳ್ತಾರೆ, ಬಹುಶಃ ಗೌರ್ಮೆಂಟ್ ಅಪ್ರೋಚ್ ಮಾಡೋಣ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಅಟ್ಲೀಸ್ಟ್ ಮುಂದೆ ಮಾಡ್ತಕ್ಕಂಥ ರೈತರುಗಳಿಗೆ ಸ್ವಲ್ಪ ಸಬ್ಸಿಡಿನೋ ಏನೋ ಕೊಟ್ಟರೆ ರೈತರು ಬದುಕೊಂತಾರೆ. ಯಾಕೆಂದರೆ ಇವೆಲ್ಲ ತುಂಬ ಕಾಸ್ಟ್ಲಿ ಕ್ರಾಪ್ಸ್.
ಹೌದು.
ಸರ್ಕಾರದ ಸ್ವಲ್ಪ ಸಹಾಯ ಮಾಡಿದಾದರೆ ಅವರು ಬೆಳೆದು ಅವರು ಒಂದು ಉನ್ನತವಾದಂಥ ಜೀವನ ನಡೆಸೋದ್ರಲ್ಲಿ ಸಫಲರಾಗ್ತಾರೆ ಅಂತ ನಾನು ಹೇಳಬಲ್ಲೆ.